ಈ ಅತಿಥಿಗಳ ಅತಿರೇಕ ಒಂದಿಷ್ಟು ಜಾಸ್ತಿ ಆಗ್ಬಿಡ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ರಿಗೂ ಕೂಡ ಮೂಡ್ತಾ ಇದೆ. ಅಶ್ವಿನಿ ಗೌಡ ಅವರು ಬಹಳ ಅದ್ಭುತ ಕಣ್ರಿ, ಬಹಳ ಅದ್ಭುತವಾದಂಥ ಮಾತುಗಳನ್ನು ಆಡಿದ್ದಾರೆ, ನಿಜವಾಗ್ಲೂ ಕೂಡ ಅನಿಸುತ್ತೆ. ಚೈತ್ರ ಕುಂದಾಪುರ ಅವರಿಗೆ ಕ್ಷಮೆ ಕೇಳಲು ಅಶ್ವಿನಿ ಗೌಡ ಒಲ್ಲೆ ಅಂತ ಅನ್ನೋದಿಲ್ಲ, ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ ಹೇಳಲು ಒಂದ್ ಕಡೆ ಅಶ್ವಿನಿ ಗೌಡ ಅವರು ದೃಢವಾದಂಥ ನಿರ್ಧಾರವನ್ನ ತೆಗೆದುಕೊಳ್ತಾರಲ್ಲ, ನಿಜವಾಗ್ಲೂ ಕೂಡ ಮೆಚ್ಚಲೇಬೇಕಾಗಿರುವಂಥದ್ದು. ಅತಿಥಿಗಳು ಒಂದ್ ಕಡೆ ರ್ಯಾಗಿಂಗ್ ಮಾಡಿಬಿಟ್ರಾ ಅನ್ನುವಂಥ ಒಂದು ಪ್ರಶ್ನೆ, ಅತಿಥಿಗಳ ವಿರುದ್ಧವೂ ಕೂಡ ಅಶ್ವಿನಿ ಗೌಡ ಗರಂ ಆಗ್ಬಿಡ್ತಾರೆ. ಇಡೀ ಮನೆ ನಾಮಿನೇಟ್ ಆಗ್ತೀರಾ ಅಂತ ಒಂದ್ ಕಡೆ ಉಗ್ರ ಮಂಜು ಅವರು ಕೂಡ ಬ್ಲಾಕ್ ಮೇಲ್ ತಂತ್ರ ಅನುಸರಿಸ್ತಾರೆ. ಸತತ ನೆಗೆಟಿವ್ ಬಳಿಕ ಅಶ್ವಿನಿ ಗೌಡಕ್ಕೆ ಇದು ಪಾಸಿಟಿವ್ ವೀಕ್ ಅಂತಾನೆ ಹೇಳ್ಬೋದು. ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಬಿಗ್ ಬಾಸ್ ಬಹಳ ಅದ್ಭುತವಾಗಿ ನಡೀತಾ ಇದೆ. ಇನ್ನೇನು ಗೆಸ್ಟ್ ಕೂಡ ಅತಿಥಿಗಳು ಕೂಡ ಮನೆಗೆ ಬಂದಿದ್ದಾರೆ. ಮನೆಗೆ ಬರ್ತಿದ್ದ ಹಾಗೆ ಈ ಅತಿಥಿಗಳ ಅತಿರೇಕ ಒಂದಿಷ್ಟು ಜಾಸ್ತಿ ಆಗ್ಬಿಡ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ರಿಗೂ ಕೂಡ ಮೂಡ್ತಾ ಇದೆ. ಬಟ್ ಈಗ ಈ ವಾರ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಅಶ್ವಿನಿ ಗೌಡ ಅವರ ಮೇಲೆ ಒಂದಿಷ್ಟು ಇಷ್ಟು ದಿನಗಳ ಕಾಲ ನೆಗೆಟಿವ್ ಏನೋ ಮಾತುಗಳನ್ನು ಕೇಳಿ ಬರ್ತಾ ಇತ್ತು. ಅಶ್ವಿನಿ ಗೌಡ ಹಂಗೆ ಹಿಂಗೆ ಮ್ಯಾನಿಪುಲೇಟ್ ಮಾಡ್ತಾನೆ, ಅದನ್ನು ಮಾಡ್ತಾರೆ, ಇದನ್ನು ಮಾಡ್ತಾರೆ, ಅದೆಲ್ಲವೂ ಕೂಡ ಹೋಗಿ ಇದೀಗ ಈ ವೀಕ್ ನೋಡ್ತಾ ಹೋದ್ರೆ ಸಿಕ್ಕಾಪಟ್ಟೆ ಪಾಸಿಟಿವ್ ಅಪ್ಪ. ಅಶ್ವಿನಿ ಗೌಡ ಅವರು ಬಹಳ ಅದ್ಭುತ ಕಣ್ರಿ, ಬಹಳ ಅದ್ಭುತವಾದಂಥ ಮಾತುಗಳನ್ನು ಆಡಿದ್ದಾರೆ, ನಿಜವಾಗ್ಲೂ ಕೂಡ ಅನಿಸುತ್ತೆ. ಯಾಕೆ ಅಂತಂದ್ರೆ ಚೈತ್ರ ಕುಂದಾಪುರಗೆ ಒಂದಿಷ್ಟು ಗಮನಿಸ್ತಾ ಹೋದ್ರೆ ಚೈತ್ರ ಕುಂದಾಪುರ ಅವರಿಗೆ ಕ್ಷಮೆ ಕೇಳಲು ಅಶ್ವಿನಿ ಗೌಡ ಒಲ್ಲೆ ಅಂತ ಅನ್ನೋದಿಲ್ಲ, ಆದ್ರೆ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ ಹೇಳಲು ಒಂದ್ ಕಡೆ ಅಶ್ವಿನಿ ಗೌಡ ಅವರು ದೃಢವಾದಂಥ ನಿರ್ಧಾರವನ್ನ ತೆಗೆದುಕೊಳ್ತಾರಲ್ಲ, ನಿಜವಾಗ್ಲೂ ಕೂಡ ಮೆಚ್ಚಲೇಬೇಕಾಗಿರುವಂಥದ್ದು. ಯಾಕೆ ಈ ಮಾತನ್ನ ನಾವು ಹೇಳ್ತಾ ಇದ್ದೀವಿ ಅಂತಂದ್ರೆ ಗಮನಿಸ್ತಾ ಹೋದ್ರೆ ನೋಡಿ, ಈಗ ಅಶ್ವಿನಿ ಗೌಡ ಅವರ ಈ ನಿಲುವನ್ನ ವೀಕ್ಷಕರು ಬಹಳ ಇಂಪ್ರೆಸ್ ಆಗಿಬಿಟ್ಟಿದ್ದಾರೆ. ಸತತ ನೆಗೆಟಿವ್ ಬಳಿಕ ಅಶ್ವಿನಿ ಗೌಡಕ್ಕೆ ಇದು ಪಾಸಿಟಿವ್ ವೀಕ್ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮನೆ ಈ ವಾರ ಬಿಬಿ ಪ್ಯಾಲೇಸ್ ಆಗಿ ಬದಲಾಯಿತು. ಬಿಬಿ ಪ್ಯಾಲೇಸ್ಗೆ ಅತಿಥಿಗಳಾಗಿ ಒಂದ್ ಕಡೆ ಉಗ್ರ ಮಂಜು, ಹಾಗೆ ಮೋಕ್ಷಿತಾ, ಚೈತ್ರ ಕುಂದಾಪುರ್, ತ್ರಿವಿಕ್ರಮ್ ಹಾಗೆ ರಜತ್ ಕೂಡ ಬಂದಾಯಿತು. ಆದರೆ ಇವರಿಗೆಲ್ಲ ಆತಿಥ್ಯವನ್ನ ಪ್ರಮುಖವಾಗಿ ಅತಿಥಿ ದೇವೋಭವ ಅನ್ನುವಂಥ ರೀತಿಯಾಗಿ ನೀಡಲು ಬಿಗ್ ಬಾಸ್ ಮನೆ ಸೀಸನ್ 12ರ ಸ್ಪರ್ಧಿಗಳು ಕೂಡ ಸಿಬ್ಬಂದಿಗಳು ಕೂಡ ಆಗೋಗ್ಬಿಟ್ರು. ಆದರೆ ಈ ಟಾಸ್ಕ್ ಚಾಲ್ತಿ ಇರುವಾಗಲೇ ಸಿಬ್ಬಂದಿಗಳು ಹಾಗೂ ಅತಿಥಿಗಳ ಮಧ್ಯೆ ಒಂದಿಷ್ಟು ಚಟಾಪಟಿ ನಡೀತಾ ಇದೆ, ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಹೀಗಿರುವಾಗಲೇ ಅಶ್ವಿನಿ ಗೌಡ ಎತ್ತಿರುವಂತಹ ಒಂದು ಪ್ರಶ್ನೆ ಸಮಂಜಸವಾಗಿದೆ ಅನ್ನುವಂಥದ್ದು ವೀಕ್ಷಕರು ಕೂಡ ಒಂದ್ ಕಡೆ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಏನಪ್ಪಾ ಆದ್ರೆ ಹಾಗಾದ್ರೆ ಅತಿಥಿಗಳು ಒಂದ್ ಕಡೆ ರ್ಯಾಗಿಂಗ್ ಮಾಡಿಬಿಟ್ರಾ ಅನ್ನುವಂಥ ಒಂದು ಪ್ರಶ್ನೆ. ಸೊ ಜೂನಿಯರ್ಗಳನ್ನ ಸೀನಿಯರ್ ರ್ಯಾಗಿಂಗ್ ಮಾಡುವಂತೆ ಕೆಲ ಸಿಬ್ಬಂದಿಗಳನ್ನ ಅತಿಥಿಗಳನ್ನಾಗಿ ನಡೆಸಿಕೊಂಡಿದ್ದಾರೆ ಎಂಬ ಅಭಿಪ್ರಾಯ ವೀಕ್ಷಕರ ವಲಯದಲ್ಲಿ ಸಹಜವಾಗಿ ಈಗ ವ್ಯಕ್ತವಾಗ್ತಾ ಇದೆ. ಸೊ ಕನ್ನಡ ಪರ ಹೋರಾಟಗಾರ್ತಿಗೆ ಕನ್ನಡದ ಬಗ್ಗೆ ಮಾತನಾಡುವಂಥ ಒಂದಿಷ್ಟು ಟಾಸ್ಕ್ ಅನ್ನ ಕೊಡ್ತಾರೆ. ಗಮನಿಸ್ತಾ ಹೋದಾಗ ಮೊದಲನೇ ದಿನ ಸೊ ಅಶ್ವಿನಿ ಗೌಡ ನಟಿ ಮಾತ್ರವಲ್ಲ, ಪ್ರಮುಖವಾಗಿ ಗಮನಿಸ್ತಾ ಹೋದರೆ ಕನ್ನಡ ಪರ ಹೋರಾಟಗಾರ್ತಿ, ಕರವೇ ಮಹಿಳಾ ಘಟಕದ ಅಧ್ಯಕ್ಷ ಎಂಬುದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಸೊ ಅಶ್ವಿನಿ ಗೌಡಗೆ ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ 2ರಿಂದ 3 ನಿಮಿಷದವರೆಗೂ ಕೂಡ ನಿಮಗೆ ಏನು ಗೊತ್ತು ಅದನ್ನ ಮಾತಾಡಿ ಅಂತ ಉಗ್ರ ಮಂಜು ಒಂದು ಕಡೆ ಟಾಸ್ಕನ್ನು ಕೊಡ್ತಾರೆ. ಶುದ್ಧ ಕನ್ನಡದಲ್ಲೇ ಮಾತಾಡಬೇಕು ಅಂತ, ಬೇರೆ ಬೇರೆ ಭಾಷೆಗಳ ಪದಗಳ ಬಳಕೆಯನ್ನು ಬಳಸಬಾರ್ದು ಅಂತ ಇದೇ ವೇಳೆ ಅಶ್ವಿನಿ ಗೌಡಗೆ ಚೈತ್ರಾ ಕುಂದಾಪುರ ಅವರು ಸೂಚನೆ ಕೂಡ ಕೊಡ್ತಾರೆ. ಅಶ್ವಿನಿ ಗೌಡ ಅವರು ಹಾಗಾದ್ರೆ ಏನು ಹೇಳಿದ್ರು? ಕನ್ನಡ ಎಂಬುದು ಬರೀ ಹೆಸರೇ ಈ ಮಣ್ಣಿಗೆ, ಕರ್ನಾಟಕ ಎಂಬುದು ಬರೀ ಹೆಸರೇ ಈ ಮಣ್ಣಿಗೆ. ಈ ಪುಣ್ಯ ಭೂಮಿಯಲ್ಲಿ ನಾನು ಹುಟ್ಟಿರೋದಕ್ಕೆ ನಾನು ಪುಣ್ಯ ಮಾಡಿದ್ದೇನೆ. ಸೊ ಎಷ್ಟೋ ಜನ್ಮದ ಪುಣ್ಯ ಅಂತ ನಾನು ಕೂಡ ಭಾವಿಸ್ತೇನೆ. ಈ ಮಣ್ಣಿನಲ್ಲಿ ಹೆಣ್ಣಿಗೆ ಎಷ್ಟು ಗೌರವ ಆದ್ಯತೆ ಕೊಡ್ತಾರೆ ಎಂಬುದಕ್ಕೆ ತಾಯಿ ಭುವನೇಶ್ವರಿ ಆರಾಧನೆ ಮಾಡ್ತಿರೋದರೆಲ್ಲರೂ ಕೂಡ ಗೊತ್ತಾಗುತ್ತೆ. ಕನ್ನಡ ಅನ್ನೋದು ಬರೀ ಭಾಷೆಯಲ್ಲ, ನಮ್ಮ ಸ್ವಾಭಿಮಾನ. ಹೊರಗಿನಿಂದ ಬಂದವರಲ್ಲ, ಇಲ್ಲಿ ಜೀವಿಸ್ತಾ ಇರುವವರು ಮಾತ್ರ ಅಲ್ಲ, ಇಲ್ಲಿ ಬಂದು ಬದುಕು ಕಟ್ಟಿಕೊಂಡ ಎಲ್ರಿಗೂ ಕೂಡ ಕನ್ನಡಿಗರು ಅಂತ ನಾವು ಭಾವಿಸ್ತೇವೆ. ಅವರೂ ಕೂಡ ಗಮನಿಸ್ತಾ ಹೋದರೆ ಅವರೂ ಕೂಡ ಅದನ್ನು ಭಾವಿಸ್ತಾರೆ ಅಂತ ನಾವು ಕನ್ನಡಿಗರಾಗಿ ಹರಿಸುತ್ತೇವೆ, ಹಾರೈಸುತ್ತೇವೆ, ಸ್ವೀಕರಿಸುತ್ತೇವೆ, ಅಪ್ಪಿಕೊಳ್ಳುತ್ತೇವೆ, ಒಪ್ಪಿಕೊಳ್ಳುತ್ತೇವೆ. ಅದೇ ನಮ್ಮ ಕನ್ನಡಿಗರು, ನಮ್ಮ ಕರ್ನಾಟಕ. ನಮ್ಮ ಹೆಮ್ಮೆಯಿಂದ, ಆತ್ಮವಿಶ್ವಾಸದಿಂದ ಗಟ್ಟಿಯಾಗಿ ಅಶ್ವಿನಿ ಗೌಡ ಹೇಳಿದ್ದು ವೀಕ್ಷಕರಿಗೆ ಸಖತ್ ಇಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಮಾತಾಡ್ತಾರೆ ಅವರು. ಸೊ ಬುದ್ಧಿ ಇಲ್ಲ ಅಂತ ಹೇಳಬೇಕಾ? ನೋಡಿ, ಈ ಬಾರಿ ಬಿಗ್ ಬಾಸ್ ಅರಮನೆ ಪೌಡರ್ ರೂಮ್ನಲ್ಲಿ ಒಂದಿಷ್ಟು ಬೇಲೂರು ಚೆನ್ನಕೇಶವ ದೇವಾಲಯದ ದರ್ಪಣದ ಸುಂದರಿ ಮಾದರಿಯಲ್ಲಿ ಕಲಾಕೃತಿ ಇದೆ. ಅದನ್ನ ಕಂಡು ಆ ಗೊಂಬೆ ಹೆಸರೇನು ಪ್ರಶ್ನೆಗೆ ಉತ್ತರ ಬರದೆ ನಾನು ತಿಂಡಿಯನ್ನ ತಿನ್ನೋದಿಲ್ಲ ಅಂತ ಚೈತ್ರ ಕುಂದಾಪುರ ಹಠ ಹಿಡಿದು ಬಿಡ್ತಾರೆ. ಸೊ ಆ ಶಿಲೆಯ ಹೆಸರು ದರ್ಪಣ ಸುಂದರಿ ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಹೀಗಿರುವಾಗಲೇ ಹಸಿವಾಗ್ತಾ ಇದೆ, ನನಗೆ ಉತ್ತರ ಕೊಡಬೇಕು ಅಂತ ಚೈತ್ರ ಕುಂದಾಪುರ್ ಹಠವನ್ನ ಹಿಡಿತಾರೆ. ಆಗ ಕಾವ್ಯ ಅವರು ಬರ್ತಾರೆ. ನೋಡಿ, ಇಲ್ಲಿ ಯಾರಿಗೂ ಕೂಡ ಅಷ್ಟು ತಲೆಯಲ್ಲಿ ಬುದ್ಧಿ ಇಲ್ಲ ಎಂದು ಬಿಟ್ಬಿಡ್ತಾರೆ. ಅದಕ್ಕೆ ಅಯ್ಯಯ್ಯೋ ಎಂಥ ಸ್ಟೇಟ್ಮೆಂಟ್ ಇದು, ಹಾಗಾದರೆ ನೀವು ಹೇಳಿದ್ದೀರಿ, ಸೊ ಅದನ್ನು ಎಲ್ಲರೂ ಕೂಡ ಹೇಳಬೇಕಲ್ಲ, ಆಮೇಲೆ ನಾನು ತಿಂಡಿ ಮಾಡ್ತೀನಿ, ಆವಾಗ ನಾನು ತಿಂಡಿಯನ್ನು ತಿಂತೀನಿ ಅಂತ ಚೈತ್ರ ಕುಂದಾಪುರ್ ಪಟ್ಟವನ್ನು ಹಿಡಿದುಕೊಂಡ್ಬಿಡ್ತಾರೆ. ಸೊ ಪ್ರಶ್ನೆಗೆ ಉತ್ತರ ನನಗೆ ಗೊತ್ತಿಲ್ಲ, ನಮ್ಮ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ. ಸೊ 12 ಮಂದಿ ಪ್ರಮುಖವಾಗಿ ಚೈತ್ರ ಕುಂದಾಪುರ ಅವರ ಮುಂದೆ ಬಂದು ಕ್ಷಮೆಯನ್ನು ಕೂಡ ಕೇಳ್ತಾರೆ. ಆದರೆ ಅಶ್ವಿನಿ ಗೌಡ ಇನ್ನೂ ಕೂಡ ಕೇಳಲಿಲ್ಲ. ಅಶ್ವಿನಿ ಗೌಡ ಅವರನ್ನ ಕನ್ವಿನ್ಸ್ ಮಾಡಲು ಕಾವ್ಯ ಅವರು ಬರ್ತಾನೆ. ಸೊ ಈ ವೇಳೆ ನಾನು ಇನ್ನೊಬ್ಬರಿಗೆ ದಡ್ಡ ಅಂತ ಯಾಕೆ ತೋರಿಸ್ಬೇಕು ಅಂತ ಇದೇ ಸಮಯದಲ್ಲಿ ತ್ರಿವಿಕ್ರಮ್ ಒಂದಿಷ್ಟು ಪಾಯಿಂಟನ್ನು ಹಾಕ್ತಾರೆ. ನೋಡಿ, ಪರಿಣಾಮ ಅತಿಥಿಗೆ ನಾನು ಕ್ಷಮೆ ಕೇಳ್ತೀನಿ, ಆದರೆ ನನಗೆ ಬುದ್ಧಿ ಇಲ್ಲ ಅನ್ನುವಂಥದ್ದು ಪದ ಬಳಕೆ ಮಾಡೋದಕ್ಕೆ ಆಗೋದಿಲ್ಲ.
ಸೊ ನನಗೆ ಬುದ್ಧಿ ಇಲ್ಲ ಅನ್ನುವಂಥದ್ದು ಪದ ಬಳಕೆ ನಾನು ಮಾಡೋದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಅಶ್ವಿನಿ ಗೌಡ ಅವರ ನಿಲುವನ್ನು ತೆಗೆದುಕೊಳ್ತಾರೆ. ನಂತರ ಚೈತ್ರಾ ಕುಂದಾಪುರ್ ಮುಂದೆ ಹೋಗಿ ಶಿಲಾಬಾಲಿಕೆ ಹೆಸರು ಗೊತ್ತಿಲ್ಲ, ಕ್ಷಮೆ ಇರಲಿ ಅಂತ ಅಶ್ವಿನಿ ಗೌಡ ಒಂದಿಷ್ಟು ಕಾವ್ಯ ಹೇಳಿದ ಪದವನ್ನೇ ಹೇಳಬೇಕು ಅಂತ ಚೈತ್ರಾ ಕುಂದಾಪುರ್ ಒಂದಿಷ್ಟು ಹೇಳಿದಾಗ ನಾನು ಕೇಳಲ್ಲ, ಯಾರೂ ನನ್ನ ಫೋರ್ಸ್ ಮಾಡಬೇಡಿ ಅಂತ ಅಶ್ವಿನಿ ಗೌಡ ಅವರು ಒಂದು ಕಡೆ ಗರಂ ಆಗಿಬಿಡ್ತಾರೆ. ಒಂದು ರೀತಿಯಾಗಿ ಗಮನಿಸ್ತಾ ಹೋದರೆ ಅತಿಥಿಗಳ ವಿರುದ್ಧವೂ ಕೂಡ ಅಶ್ವಿನಿ ಗೌಡ ಗರಂ ಆಗಿಬಿಡ್ತಾರೆ. ಸೊ ಗುಡುಕ್ತಾರೆ ನೋಡಿ, ವೇಟರ್ಗೂ ಕೂಡ ಇಲ್ಲಿ ಬೆಲೆ ಇಲ್ವಾ ಹಾಗಾದ್ರೆ? ನೀವು ಹೇಳಿದ್ದನ್ನು ನಾವು ಕೇಳಬೇಕು ಅನ್ನುವಂಥದ್ದು ಒಪ್ಪಿಕೊಂಡಿದ್ದೇವೆ. ಸಹಜವಾಗಿ ನೀವು ಹೇಳಿದ್ದನ್ನು ನಾವು ಹೇಳಲೇಬೇಕು, ಹೇಳಬೇಕು ಅಂತ ಯಾಕೆ ಒಪ್ಕೊಂಡ್ರಿ? ಸೊ ವೇಟರ್ಗೆ ಬೆಲೆ ಇಲ್ವಾ ಇಲ್ಲಿ, ಬುದ್ಧಿ ಇಲ್ವಾ? ಸೊ ಒಂದೊಂದಾಗಿ ಗಮನಿಸ್ತಾ ಹೋದ್ರೆ ಅಶ್ವಿನಿ ಗೌಡ ಅವ್ರಿಗೂ ಒಂದ್ ಕಡೆ ಅಸಮಾಧಾನ ಆಗೋಗ್ಬಿಡುತ್ತೆ. ಏನಪ್ಪಾ ಇದು ಕಾವ್ಯ ಹೇಳ್ಕೊಂಬಂದಿರುವಂಥ ಮಾತುಗಳು, ಅವರ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತಂದ್ರೆ ಎಲ್ಲರೂ ಕೂಡ ಅದನ್ನೇ ಹೇಳಬೇಕಾ? ಸೊ ಎಲ್ಲರ ತಲೆಯಲ್ಲೂ ಕೂಡ ಬುದ್ಧಿ ಇಲ್ವಾ ಹಾಗಾದ್ರೆ? ಈ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಸೊ ಕಾವ್ಯ ಬಗ್ಗೆ ಅಶ್ವಿನಿ ಗೌಡ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾರೆ. ನಾವೆಲ್ಲ ಒಂದು ಪಾತ್ರವನ್ನ ನಿರ್ವಹಿಸ್ತಾ ಇದ್ದೀವಿ, ಒಂದು ರೋಲ್ ಪ್ಲೇ ಮಾಡ್ತಾ ಇದ್ದೀವಿ, ಇದು ಒಂದು ಡೈಲಾಗ್ ಅಷ್ಟೇ ಅಂತ ಸೂರಜ್ ಕನ್ವಿನ್ಸ್ ಮಾಡೋದಕ್ಕೆ ಒಂದಿಷ್ಟು ಪ್ರಯತ್ನವನ್ನ ಪಡ್ತಾನೆ ಸಹಜವಾಗಿ. ಸೊ ಈಗ ಗುಟುರು ಹಾಕಿದ ಚೈತ್ರಾ ಕುಂದಾಪುರ್, ಎಸ್, ಈ ಮನೆಯಲ್ಲಿ ಅವರೊಬ್ಬರೇ ಬುದ್ಧಿವಂತರು, ಅವರೊಬ್ಬರೇ ದಡ್ರು ಅಂತಾನ? ನಿನ್ನೆ ಗಿಲ್ಲಿ ಮಾಡಿದಾಗ 12 ಜನ ಅವರಿಗೆ ಬೈಲಿಲ್ವಾ? ಹಾಗಾದ್ರೆ ಗಿಲ್ಲಿಗೊಂದು ನ್ಯಾಯನ, ಇಲ್ಲಿ ಇವರಿಗೊಂದು ನ್ಯಾಯನ ಹಾಗಾದ್ರೆ ಅಂತ ಒಂದ್ ಕಡೆ ಚೈತ್ರಾ ಕುಂದಾಪುರ್ ಅವರು ಕಿಡಿಕಾರ್ತಾರೆ. ಇದನ್ನೇ ಸದ್ಬಳಕೆ ಮಾಡಿಕೊಂಡಂತ ರಜತ್ ಕ್ಯಾಪ್ಟನ್ ಆಗುವವರೆಗೂ ಕೂಡ ಕ್ಯಾಪ್ಟನ್ ರೂಮ್ ಒಳಗೂ ಕೂಡ ಹೋಗಂಗಿಲ್ಲ ಅಂದಿದ್ರು. ಟಾಸ್ಕ್ಗಾಗಿ ಹೋದ್ರಿ, ರಾಜಮಾತೆ ಆದಾಗ ಕೆಲವೊಂದಿಷ್ಟು ಟಾಸ್ಕ್ಗಾಗಿ ಮಾಡ್ತಾ ಇರೋದು ಅಂದ್ರೆ 12 ಜನರಿಗಾಗಿ ಈಗ ಬಿಟ್ಟು ಸಾರಿ ಕೇಳಿದ್ರಿ, ನಾವು ಪಾಯಿಂಟ್ಸ್ ಕೊಡ್ತೀವಿ, ಇಲ್ಲ ಅಂತಂದ್ರೆ ಕೊಡಲ್ಲ, ಟಾಸ್ಕ್ ಆಗಿ ತೆಗೆದುಕೊಳ್ಳಿ ಅಂತ ಒಂದ್ ಕಡೆ ಅಶ್ವಿನಿ ಗೌಡ ಅವರಿಗೆ ಒಂದಿಷ್ಟು ಎಚ್ಚರಿಕೆ ಕೊಡುವಂತ ಕೆಲಸವೂ ಕೂಡ ಇಲ್ಲಿ ಆಗುತ್ತೆ. ಬ್ಲಾಕ್ ಮೇಲ್ ಮಾಡಿದ್ರ ಅತಿಥಿಗಳು, ಎಸ್, ಕೇಳೋದಕ್ಕೆ ನಿಜವಾಗೂ ಕೂಡ ವೈಯಕ್ತಿಕವಾಗಿ ಇಷ್ಟವಿಲ್ಲ ಅಂತ ದೃಢವಾಗಿ ಅಶ್ವಿನಿ ಗೌಡ ಹೇಳಿದಾಗ ಕೇಳ್ತಾರಾ ಇಲ್ವಾ, ಇಲ್ದಿದ್ರೆ ಬ್ಲೈಂಡ್ ಎನ್ನುತ್ತೀನಿ, ಇಡೀ ಮನೆ ನಾಮಿನೇಟ್ ಆಗ್ತೀರಾ ಅಂತ ಒಂದ್ ಕಡೆ ಉಗ್ರ ಮಂಜು ಅವರು ಕೂಡ ಬ್ಲಾಕ್ ಮೇಲ್ ತಂತ್ರ ಅನುಸರಿಸ್ತಾರೆ. ಸಹಜವಾಗಿ ಈ ವೇಳೆ ಯಾರಿಗೂ ಕೂಡ ಅನ್ಸುತ್ತೋ ಅವರಿಗೂ ಹೋಗಿ ಕೇಳಿ, ಎಲ್ಲರೂ ಕೂಡ ಕೇಳ್ತಾರೆ ಅಂತ ಹೇಳಬೇಡಿ. ಸಹಜವಾಗಿ ಯಾಕೆ ಹೇಳ್ತೀರಾ ನೀವು, ಹೋಗಿ ಯಾಕೆ ಒಪ್ಕೊಂಡು ಬರಬೇಕು ಅಂತ ಅಶ್ವಿನಿ ಗೌಡ ಒಂದ್ ಕಡೆ ಗರಂ ಆಗ್ಬಿಡ್ತಾರೆ. ಅಶ್ವಿನಿಗೆ ಒಂದಿಷ್ಟು ಗಮನಿಸ್ತಾ ಹೋದ್ರಾಗ ಸಹಜವಾಗಿ ಈ ವಾರ ವೀಕ್ಷಕರು ಎಲ್ಲರೂ ಕೂಡ ಹೌದು ಅಶ್ವಿನಿ ಗೌಡ ಇಸ್ ಬೇಷ್, ಸಬಾಷ್ ಶಬಾಷ್ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ನೋಡಿ, ಅಶ್ವಿನಿ ಗೌಡ ಅತಿಥಿಗಳ ಜೊತೆ ಜಗಳವಾಡಲಿ, ಸೊ ಮ್ಯಾನೇಜರ್ ಜೊತೆ ಮಾತನಾಡಿದ್ರು, ಬುದ್ಧಿ ಇಲ್ಲ ಅಂತ ಹೇಳುವ ವಿಚಾರದಲ್ಲಿ ಕಾವ್ಯ ಮಾಡಿದಂಥ ತಪ್ಪು ಎಂಬುದು ಅಭಿಪ್ರಾಯ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತವಾಗ್ತಾ ಇದೆ ಸಹಜವಾಗಿ. ಯಾಕೆಂತಂದ್ರೆ ಕಾವ್ಯ ಮಾತಾಡುವಂಥ ಸಂದರ್ಭದಲ್ಲಿ ಏನು ಬೇಕಾದರೂ ಕೂಡ ಹೇಳ್ಬಿಟ್ರೆ ಎಲ್ಲರೂ ಕೂಡ ಅದನ್ನು ಒಪ್ಕೊಳ್ತಾರೆ, ಎಲ್ಲರೂ ಕೂಡ ನಿಲುವು ಅದೇ ರೀತಿಯಾಗಿರುತ್ತೆ ಅಂತ ಅಲ್ಲ. ಇಲ್ಲಿ ಗಮನಿಸ್ತಾ ಹೋದಾಗ ನಾವು ಏನು ಹೇಳ್ತಾ ಇದ್ದೀವಿ, ನಾವು ಯಾವ ಪದಗಳನ್ನು ಬಳಕೆ ಮಾಡ್ತಾ ಇದ್ದೀವಿ, ಯಾರ ಜೊತೆ ನಾವು ಏನು ಮಾತಾಡ್ತಾ ಇದ್ದೀವಿ ಅನ್ನೋದು ಕೂಡ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಗೆಸ್ಸಿಂಗ್ ಸ್ಟಾರು ಕಿಚ್ಚ ಸುದೀಪ್ ಅವರು ಬಂದಂಥ ಸಂದರ್ಭದಲ್ಲಿ ಈ ವಾರ ಏನಾಯ್ತು ಹೇಳಿ ಕಾವ್ಯ ಅಂತಂದಾಗ ಸಹಜವಾಗಿ ಮಾತಾಡುವಂಥ ಕಾವ್ಯ ಅವರು ಈ ಸಂದರ್ಭದಲ್ಲಿ ಯಾಕೆ ಮಾತಾಡಲಿಲ್ಲ? ಹಾಗಾದ್ರೆ ನಾವು ಏನು ಹೇಳ್ತಾ ಇದ್ದೀವಿ, ಹೌದು ನಮಗೆ ಗೊತ್ತಿಲ್ಲ ಅಂತಂದ್ರೆ ಹೇಳಿದ್ರೆ ಆಗೋಗ್ಬಿಡ್ತು, ನಮಗೆ ಕ್ಷಮೆ ಇರಲಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ನಮ್ಮ ತಲೆಯಲ್ಲಿ ಬುದ್ಧಿ ಇಲ್ಲ ಅಷ್ಟರ ಮಟ್ಟಿಗೆ ನಾವು ಅಂತಂದ್ರೆ ಈ ಬೇರೆ ವಿಚಾರಗಳನ್ನು ಮಾತಾಡೋಕೆ ಹೋಗಿ ಬೇರೆಯವ್ರನ್ನ ಇಂಪ್ರೆಸ್ ಮಾಡೋಕೆ ಹೋಗ್ಬಿಟ್ಟು ಈ ರೀತಿಯಾಗಿ ತಗಲಾಕೊಳ್ಳೋದಿದೆಯಲ್ಲ, ನಿಜವಾಗ್ಲೂ ಕೂಡ ಅದು ಕಾವ್ಯನಿಂದಾನೇ ಕಲಿಬೇಕು ಅನ್ನುವಂಥ ಮಾತುಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.